ಅವ್ರದ್ದೇನಿಲ್ಲ, ಬರೀ ಇಷ್ಟೇ ಅಂತಾರದು.
ಏ ಈಗ ಇದಕ್ಕೆ ಯಾರು ಹೊಣೆ ಇಲ್ಲ ಅಂತೀರ?
ಇಲ್ಲ.
ಇಲ್ಲ, ನಾ ಕರೆನ ಅವನ್ನ ಮದ್ವೆ ಆಗ್ತೇನೆ.
ಇಲ್ಲ, ನಾನಂದ್ರೆ ಏನು?
ಅವನ್ನ ಮದ್ವೆ ಆಗ್ತೇನ.
ಅವಳಿಗೆ ಬೇಡನೆ.
ಕಷ್ಟ ನೀನು ಹಾಗಾದ್ರೆ.
ಬೇಡ, ಹೌದಿಲ್ಲ. ಈಗ ಇದು ನಾನು ಅರ್ಜೆಂಟ್ ಆಸ್ಪತ್ರೆಗೆ ಹೋಗ್ಬೇಕಲ್ಲೋ, ಹೆರಿಗೆ ಆಸ್ಪತ್ರೆಗೆ ಹೋಗ್ಬೇಕು.
ಇಲ್ಲಿದೆ ದುರ್ಗಾದಾಸ ಟೆಂಪೋದಿಂದ ಹಾಕುವ.
ಆ ದೇವಿದಾಸನ ಟೆಂಪೋ ಇದೆ, ತಗೊಂಡು ಹಾಕೊಂಡು ಹೋಗುವ.
ಏ, ಡಾಕ್ಟರ್ ಇಲ್ಲೇ ಇದ್ದಾನಲ್ಲ.
ಲಗುನ ನಡಿಯೋ.
ಇದು ಅಳ್ತಿದ್ದಾನೆ, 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 ಅಳ್ತಿದ್ದಾನೆ.
ಅಳಬೇಡ, ನೀ ಅಳಬೇಡ. ನೀ ಹತ್ರ ನಾ ಕೂಸಿಲ್ಲ, ಹೊರಗೆ ತೆಗೆದು ಹಾಕ್ತೀನಿ.
ಮುಖ
ಪಾಪನೇ ಅದು. ಶ್ಯೆ, ಹಾಗ್ ಗಟ್ಟಿ ಹಾಕಿದಲ್ಲೇ.
ಏ ಅದ ಹಂಗ ತಲಿ ತಲಿ ಮ್ಯಾಗ ಬಂದ್ಬಿಟ್ಟೈತಿ.
ತಲೆ ಮೇಲೆ ಬಂದಿದೆ ಅಂತೆ.
ತಲೆ ನಾನ್ ಕಾಲ್ಗೆ ಅಂತ ತಿಳ್ಕೊಂಡೆ ಮಾರಾಯ.
ಏ, ನಿಮ್ಗೆ ತುಂಬಾ ಕಷ್ಟ ಇದೆನಾ?
ಏ ಇಲ್ಲ, ಅದು ತಲಿ ಇಲ್ಲ ಅಂದ್ರೆ ಪುಕ್ಳಿ ಮ್ಯಾಗ ಬಂದೈತಿ.
ಹೌದು. ನಿನಗೆ ಹೇಗ್ ಗೊತ್ತಾಯ್ತು? ಏ ಅಲ್ಲ, ನಿನಗೆ ಹೇಗ್ ಗೊತ್ತಾಯ್ತು?
ಸಿಗ್ನಲ್ ಡಬಲ್ ಫೋರ್
ಇಲ್ಲೋ, ಇದಿನ ಪೊಸಿಷನ್ ಐತಲ್ಲ.
ಹಾ,
ಆ ನೋಡಲ್ಲ, ಅದು ಹ್ಯಾಂಗ ತೋರ್ಸದಂಗ ಐತದು.
ಸೇಮ್ ಇದೆ, ಇದೇ ತರ ತಲೆ.
ಅದೇ ತರ ಇರ್ಬೋದು.
ಆ ಯಾ ಯಾ ಅಯ್ಯೋ ಅಳಬೇಡ, ಕೂಸು ಅಳಬೇಡ, ಅಳಬೇಡ.
ಅದು ಹೊಡೆದ ಅಂದ್ರೆ ಏನಿಲ್ಲ.
ಏ ಕೂಸು ಕೂಸು ಅಳಕತ್ತೈತಿ ಹೊಟ್ಯಾಗ.
ಹಿಡ್ಕೊಂಬೇಡ ಆ ತರ.
ಸರಿ ಸಾವಕಾಶ, ನಾ ಆಸ್ಪತ್ರೆಗೆ ಹೋಗ್ತೀನ.
ಹಾ ಹಾ, ಏ
ಹೋಗೋಣಂತ.
ಇಲ್ಲಿ ಬಾರೋ, ಇಲ್ಲಿ ಬಾರೋ. ನೀನೇನಾದ್ರೂ ಮಾಡಿದೆ?
ಅವ್ರು ಏನ್ ಡಿಸೈಡ್ ಮಾಡ್ತಾರ ಆಮ್ಯಾಗ ನಾವಿಬ್ರು ಡಿಸ್ಕಸ್ ಮಾಡೋಣ ಸುಮ್ನೆ.
ಏನಾಯ್ತು?
ಏನು ಎರಡು ಸಿಗ್ನಲ್? ಹೌದು.
ಏನಾಯ್ತು?
ಆ ಏನು ಕೂಸ್?
Who this?
Oh this activity this picture.
ಏ, ಅವ್ರಿಗೆ ನೋಡ್ಬೇಡ ನೀನು.
ಪಾಪ ಮಾರಾಯ, ಅವನ್ ಪರಿಸ್ಥಿತಿ ಅವನಿಗೆ ಬೇಡ ಆಗಿದೆ, ಮತ್ತೆ ಅವನ್ ಕ್ಲೋಸ್ ಬೇಡ ಮಾರೈತಿ ಅವನ್.
ನೀನ್ ಮತ್ ನೋಡ್ತೀಯಲ್ಲ ಹೋಗಿ ಹೋಗಿ.
ಏ ನಾ ಮೊದಲು ಆಸ್ಪತ್ರೆಗೆ ಹೋಗ್ ಬಂದೆ. ಇದು ಯಾರ್ದು ಅಂತ ನಾ ಪರೀಕ್ಷೆ ಮಾಡ್ಕೊಂಡ್ ಬರ್ತೀನ.
ಹಾ ಹಾ,
ಏನ್ ಮಾಡೋಣ?
ಒಂದು ನಮಗೆ
ನಿನಗ ಉಮ್ಮ ಕೊಟ್ಟೋಗ್ಲಿ.
ನಾವೇ ಹೊಸರು ಕೊಡ್ಕೊಂಡು ಹೋಗ್ತೀವಿ ನಿಂಗೆ.
ಮತ್ ಯಾಕ ತಡ ಮಾಡ್ತೀಯ?
ಏ, ಮತ್ತೆ ಇಲ್ಲೇ ಆದ್ರೆ?
ಏ ಇಲ್ಲ ಅಂದ್ರ ಅವ ಹಿಡ್ಕೊಂತಾನ, ಕೆಳಕ್ ಕುಂತಾನ.
ಹೌದಾ?
ಅವನಿಗೆ ಅವನ ಕೈ ಹಿಂಗೆ ಚೀಲ ಹಾಕೋದು, ಕೈ ಕೊಟ್ಬಿಡೋದು.
ಹಾ
ಹಾ, ಕೊಡು, ಚೀಲ ಕೊಟ್ಬಿಡು.
ಶುರು ಮಾಡ.
ಏ ಒಳಗಡೆ ಬೈತಾನೆ ಪಕ್ಮಾನ್. ಹೊಡಿ ಒಂಬತ್ತು.
ಸಣ್ಣ ಕೂಡ ಎರಡು ಮೂರು.
ಇವನು ಸಾಯ್ಲು ನೀನಲ್ಲ ಮಾರಾಯ. ಅವಳೆಲ್ಲ ಹೋದ್ಲು?
ಅವಳಿಲ್ಲೋದು ಅದೇ ನಾನೇ ಕೇಳ್ದೆ, ಅವಳಿಲ್ಲೋದ್ಲು.
ಅವಳು ಅವಾಗ ಪುಸ್ ಪುಸ್ ಆಗ್ತಾ ಇದ್ಲು, ನೀನ್ ಗಟ್ಟಿ ತಾಗ್ತಾ ಇದ್ವಿ.
ಇರೋದು ಎಲ್ಲ ಮೇಲೆ ಮತ್ತೆ ಕರ್ಮ ತಾಗೋದು ನಿನಗೆ ಅಲ್ಲ.
ಎಲ್ಲಿ ಹೋದ್ಲು ಅವಳು? ಸಚಿನ್ ಸಂಗ್ರ ಓಡೋದ್ಲು.
ಸಚಿನ್ ನನ್ ಕರ್ಕೊಂಡ್ಕೊಂಡೇ ಇದ್ದಾನೆ ಮರೆಯ, ಪಾಪ.
ಅವಾಗಿಂದ ಬುಕ್ ಇಟ್ಕೊಂಡಿದ್ದ, ನೀನ್ ತಗೊಂಡ್ ಹೋದ.
ಅದೇ ಇಲ್ಲ ಮರೆ, ಪಾಪ ಅವನ್ ಸುಮ್ಮ ಅಪವಾದ ಆಗ್ಬೇಡ ಮರೆಯ. ಅವನ್ ಕಷ್ಟ ಅವನಿಗೆ ಬೇಡ, ಅವಾಗಿಂದ ನಿಂತ್ಕೊಂಡು ಮೋಸ ಮಾಡೋಗಿದ್ಲು.
ಮತ್ತೆ ಯಾರು ತಗೊಂಡ್ ಹೋದ್ರು? ಮತ್ತೆ ಯಾರು ತಗೊಂಡ್ ಹೋದ್ರು? ಬಾ, ನಾವು ಹೋಗುವ, ಮತ್ತೇನ್ ಮಾಡುವ?
ದುಃಖ ಸಾಂಗ್ ಅಣ್ಣ, ದುಃಖದ ಸಾಂಗ್ ಹಾಕೋಣ,
ಅಯ್ಯೋ ದೇವ್ರೆ, ಬೇಡ, ಹೋಗುವ, ಬೇಡ ಬಿಡ.
ದುಃಖ ಸಾಂಗ್ ಹಾಕ್ಲು ಹೋಗೋಣ. ನೀನಲ್ಲಿ ನಡೆವೆ ದೂರ ಎಲ್ಲೆಲ್ಲೂ ನೋಡದೆ.